ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಎಲ್ಲರೂ ಕೇಳುವಂಥ ಪ್ರಶ್ನೆ, ಪಶ್ಚಿಮ ಬಂಗಾಳದಲ್ಲಿ ಸ್ವತಃ ಕೇಂದ್ರ ತನಿಖಾ ದಳದ ಮೇಲೆಯೇ ದಾಳಿ ಮಾಡಿದ್ದಾದ ಮೇಲೆ ಇವರ ಮೇಲೆ ರಾಷ್ಟ್ರಪತಿ ಆಡಳಿತವನ್ನು ಏಕೆ ನರೇಂದ್ರ ಮೋದಿ ಅವರು ಹೇರ್ತಾ ಇಲ್ಲ? 2021ರಿಂದ ನಿರಂತರವಾಗಿ ಹಿಂಸಾಚಾರ ನಡೀತಾ ಇದೆ, ಗಲಭೆಗಳು ನಡೀತಾ ಇದ್ದಾವೆ, ಅತ್ಯಾಚಾರ ನಡೀತಾ ಇದೆ, ದೌರ್ಜನ್ಯಗಳಾಗ್ತಾ ಇದ್ದಾವೆ, ಜನ ಚದುರಿ ಹೋಗಿದ್ದಾರೆ, ಬೇರೆ ಬೇರೆ ರಾಜ್ಯಗಳಿಗೆ ವಲಸೆ ಹೋಗಿದ್ದಾರೆ. ಅಲ್ಲಿಯ ಪೊಲೀಸರು ಸಂಪೂರ್ಣವಾಗಿ MamataBanerjee ಅವರ ಕೈಗೊಂಬೆಯಾಗಿದ್ದಾರೆ. ಇದಕ್ಕೆ ಶಿಖರ ಇಡುವ ಹಾಗೆ ಶುಕ್ರವಾರ ದಿವಸ ರೇಷನ್ ಸ್ಕ್ಯಾಮಲ್ಲಿ ಸಿಕ್ಕಾಕೊಂಡಿರುವಂಥ ಶಹಜಹಾನ್ ಶೇಖನ ಮನೆಯ ಮೇಲೆ ದಾಳಿ ಮಾಡಲಿಕ್ಕೆ ಹೋದಾಗ ಇದ್ದಕ್ಕಿದ್ದ ಹಾಗೆ ಜನ ಸೇರ್ಕೋತಾರೆ, ಸೇರಿಕೊಂಡು ಕಲ್ಲು ತೂರಾಟ ಮಾಡಲಿಕ್ಕೆ ಶುರು ಮಾಡ್ತಾರೆ. 3 ಜನ ED ಅಧಿಕಾರಿಗಳು ಗಾಯಗೊಳ್ತಾರೆ, ಆಸ್ಪತ್ರೆಗೆ ಅಡ್ಮಿಟ್ ಮಾಡಲಾಗತ್ತೆ. ಭದ್ರತೆಗೆ ಬಂದಂಥ CRPF ಸಿಬ್ಬಂದಿಗಳ ಮೇಲೆ ದಾಳಿ ಆಗತ್ತೆ, ಅವರು ವ್ಯಾನ್ ಹತ್ಕೊಂಡು ಹೋಗ್ತಾರೆ. ಇಂಥ ಸ್ಥಿತಿ ಇರುವಂಥ ರಾಜ್ಯದಲ್ಲಿ ಯಾಕೆ ಸಂವಿಧಾನಾತ್ಮಕವಾಗಿ ಆರ್ಟಿಕಲ್ 356ರ ಪ್ರಕಾರ ರಾಷ್ಟ್ರಪತಿ ಆಡಳಿತವನ್ನು ಹೇರಬಾರದು ಎನ್ನುವುದು ಸದ್ಯಕ್ಕಿರುವಂಥ ಪ್ರಶ್ನೆ. ಶುಕ್ರವಾರ ನಡೆದ ಘಟನೆಯ ಬಗ್ಗೆ ತಮಗೆ ಹೇಳಿದ್ದೀನಿ. ಅಲ್ಲಿಯ ಆಹಾರ ಮತ್ತು ನಾಗರಿಕ ಪೂರೈಕೆ ಖಾತೆಯ ಸಚಿವ ಎಂತಾರಲ್ಲ, ಅವರನ್ನು ಈಗಾಗಲೇ ಬಂಧಿಸಿ ಆಗಿದೆ. JgothiPriyaMalick ಅಂತ ಹೆಸರು. JgothiPriyaMalick ಅವರು ಭ್ರಷ್ಟಾಚಾರ ಮಾಡಿದ್ದು ಈಗಾಗಲೇ ತಿಳಿದಿರುವುದರಿಂದ ಅವರ ಮೇಲೆ ಚಾರ್ಜ್ ಶೀಟ್ ಹಾಕ್ತಾ ಇರೋದ್ರಿಂದ ಅವ್ರನ್ನ ಈಗಾಗಲೇ ಬಂಧಿಸಿ ಆಗಿದೆ, 1 ತಿಂಗಳಾಗೋಗಿದೆ. ಇದಕ್ಕೆ ಸಂಬಂಧಪಟ್ಟಂಥ ಉಳಿದ ಯಾರ್ಯಾರು ಆರೋಪಿಗಳಿದ್ದಾರೆ, TMC ಕಾರ್ಯಕರ್ತರು ಮತ್ತು ಅಲ್ಲಿಯ ಬ್ಲಾಕ್ ಅಧ್ಯಕ್ಷರು, ಅವ್ರನ್ನ ಒಬ್ಬೊಬ್ಬರಾಗಿ ಈಗ ವಿಚಾರಣೆಗೆ ಒಳಪಡಿಸಲಾಗ್ತಾ ಇದೆ. ಅದರಲ್ಲಿ ಒಬ್ಬ ಈ ಶಹಜಹಾನ್ ಶೇಖ್, ಈತನ ಪರ್ಗಾನಾ ಡಿಸ್ಟ್ರಿಕ್ಟಲ್ಲಿರುವಂಥ ಸೆಕ್ಟರ್ 4ನಲ್ಲಿರುವಂಥ ಈತನ 4 ಮನೆಗಳು. ಈ ಮನೆಗೆ ಹೋಗಿ ಬೆಳಗಿನ ಜಾವ ಹೋಗ್ತಾರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಧಿಕಾರಿಗಳು, ಗೇಟು ಬಾಗಿಲು ತಟ್ತಾರೆ, ಬಾಗಿಲು ತೆಗೆಯಲ್ಲ. ಆಮೇಲೆ ಆತನ ಮೊಬೈಲನ್ನು ಟ್ರೇಸ್ ಮಾಡ್ತಾರೆ. ಟ್ರೇಸ್ ಮಾಡಿದ ಮನೆ ಒಳಗಡೆ ಇದ್ದಾರೆ ಅಂತ ಗೊತ್ತಾಗತ್ತೆ. ಅರ್ಧ ಗಂಟೆ ಆದರೂ ಬಾಗಿಲು ತೆಗೆಯಲ್ಲ. ಆತ ಒಳಗಡೆ ಕೂತ್ಕೊಂಡೇ ತನ್ನ ಎಲ್ಲ ಕಾರ್ಯಕರ್ತರಿಗೆ ಗೇಟ್ ಹತ್ರ ಬರ್ಲಿಕ್ಕೆ ಹೇಳ್ತಾನೆ, ಬಂದು ಅಧಿಕಾರಿಗಳ ಮೇಲೆ ದಾಳಿ ಮಾಡ್ಲಿಕ್ಕೆ ಹೇಳ್ತಾನೆ. ಯಾವಾಗ ಇನ್ನು ಬಾಗಿಲು ಒಡಿಬೇಕು ಅಂತ ಪ್ರಯತ್ನ ಮಾಡ್ತಾರೋ ಆವಾಗ ಇದ್ದಕ್ಕಿದ್ದ ಹಾಗೆ ಅಲ್ಲಿ ಬಂದಂಥ ಈ 1,000ದಷ್ಟು ಕಾರ್ಯಕರ್ತರು, ಗುಂಡಾಗಳು, ರೌಡಿಗಳು ಅಲ್ಲಿ ನೆರೆದಿರು, ಅಲ್ಲಿ ಬಂದಿರುವಂಥ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಧಿಕಾರಿಗಳ ಮೇಲೆ ನಿಲ್ಲದ ಹಾಗೆ ದಾಳಿ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಯದ್ನೋ ಬಿದ್ನೋ ಅಂತ ಅಧಿಕಾರಿಗಳು ಓಡಿ ಹೋಗ್ಲಿಕ್ಕೆ ಶುರು ಮಾಡ್ತಾರೆ. ನೋಡಿ ಸ್ಥಿತಿ ಹೇಗೆ ಬಂದಿದೆ ಅಂದರೆ, ಇದರ ಕುರಿತಾಗಿ MamataBanerjee ಚಕಾರು ಶಬ್ದವನ್ನು ಎತ್ತಿಲ್ಲ, ಆಗಿರುವ ಘಟನೆಯನ್ನು ಖಂಡಿಸಿಲ್ಲ. ಬದಲಾಗಿ ಆಕೆ ಸ್ಟೇಟ್ಮೆಂಟ್ ಕೊಡ್ತಾ ಮಮತಾ ಬೇಗಂ ಏನಂತ, ಈ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಧಿಕಾರಿಗಳು ಕುಮ್ಮಕ್ಕು ಕೊಟ್ಟರು, ಕುಮ್ಮಕ್ಕು ಕೊಟ್ಟಿದ್ದಕ್ಕೆ ಕೋಪೋದ್ರಿಕ್ತರಾದಂಥ ಕಾರ್ಯಕರ್ತರು ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ. ಅಂದರೆ ಒಬ್ಬ ವ್ಯಕ್ತಿ ಭ್ರಷ್ಟಾಚಾರ ಮಾಡಿದರೆ ಆತನನ್ನು ಜಪ್ತಿ ಮಾಡಬಾರದ, ವಿಚಾರಣೆಗೆ ಒಳಪಡಿಸಬಾರ್ದ ಅನ್ನುವುದಕ್ಕೆ ಇವತ್ತು ಮಮತಾ ಬೇಗಂ ಉತ್ತರ ಹೇಳಬೇಕಾಗತ್ತೆ. ಇಂಥ ಸ್ಥಿತಿಯಲ್ಲಿ ಭಾರತ ದೇಶದಲ್ಲಿ ಒಂದು ರಾಜ್ಯ ಹೀಗಾದಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಏನು ಮಾಡ್ತಾ ಇದೆ ಅನ್ನುವಂಥ ಪ್ರಶ್ನೆ ಹೇಳುವುದು ಖಚಿತವಾದಂಥದ್ದು. ಈಗ ಕಾನೂನು ಮತ್ತು ವ್ಯವಸ್ಥೆಯನ್ನು ನೋಡ್ಕೊಳ್ಳೋದೆ ಅದು ವೆಸ್ಟ್ ಬೆಂಗಾಲ್ನಲ್ಲಿ ಮಮತಾ ಬ್ಯಾನರ್ಜಿಯ ಸರ್ಕಾರ. ಈ ಮಮತಾ ಬೇಗಂ ಕೈಗೊಂಬೆ ಆಗಿರೋದ್ರಿಂದ ಪೊಲೀಸರು ಈಗ ಗುಂಡಾಗಳ ಮೇಲೆ ಕೇಸ್ಗಳನ್ನು ಹಾಕೋದಿಲ್ಲ. ಬದಲಾಗಿ ಆಗಿರುವ ಬೆಳವಣಿಗೆ ಏನು ಅಂತ ನಿಮ್ಗೆ ಹೇಳಬೇಕು. ಶನಿವಾರ ದಿವಸ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಧಿಕಾರಿಗಳ ಮೇಲೆ FIR ಹಾಕಲಾಗಿದೆ. ಏನಂತ? ನಮ್ಮ ಮನೆಯನ್ನು ಬೀಗವನ್ನು ಒಡೆಯುವ ಪ್ರಯತ್ನ ಮಾಡಿದರು, ನನ್ನ ಮನೆಯ ಒಳಗಡೆ ನುಗ್ಗಲಿಕ್ಕೆ ಪ್ರಯತ್ನ ಮಾಡಿದರು, ನೋಟಿಸ್ ಕೊಡಲಾರದೆ ನಮ್ಮ ಮನೆಯ ಟ್ರೇಸ್ ಪಾಸ್ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದಾರೆ. ಈ ಶಹಜಹಾನ್ ಶೇಖ್ ಎನ್ನುವನು ಮತ್ತು ಈತನ ಮೂರು ಸೋದರರು ಏನಿದ್ದಾರೆ ಅವರೆಲ್ಲ ಅಬ್ಸ್ಕೊಂಡ್ ಆಗಿಬಿಟ್ಟಿದ್ದಾರೆ. ಈಗ ಅವರಿಗೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಧಿಕಾರಿಗಳು ಔಟ್ಲುಕ್ ನೋಟಿಸನ್ನು ಜಾರಿ ಮಾಡಿದ್ದಾರೆ. ಜೊತೆಗೆ ಇನ್ನೊಬ್ಬನನ್ನ ಆರೋಪಿಯನ್ನು ಇದೇ ರೀತಿ ಇವತ್ತು ಶನಿವಾರ ದಿವಸ ಆತನ ಮೇಲೆ ಕ್ರಮ ಕೈಗೊಳ್ಳಕ್ಕೆ ವಿಚಾರಣೆಗೆ ಒಳಪಡಿಸಲಿಕ್ಕೆ ಪ್ರಯತ್ನ ಮಾಡಿದಾಗ ಮತ್ತೆ ಜನ ಸೇರ್ಕೋತಾರೆ, ಮತ್ತೆ ಲಾಠಿ ಚಾರ್ಜ್ ಆಗುತ್ತೆ ಅದೇ ವೆಸ್ಟ್ ಬೆಂಗಾಲ್ನಲ್ಲಿ. ಅಂದರೆ ಕೇಂದ್ರ ಸರ್ಕಾರದ ವಿರುದ್ಧ ಯಾವ ರೀತಿ ತೊಡೆ ತಟ್ಟಿರಬಹುದು ಈ ಮಮತಾ ಬೇಗಂ ಅನ್ನುವುದನ್ನು ನೀವು ಆಲೋಚನೆ ಮಾಡಿ. ಯಾಕೆ ಇಷ್ಟು ಬೇದರ್ದ ಕೆಲಸ ಮಾಡ್ತಾ ಇದ್ದಾರೆ ಇವರು? ಯಾವ ಧೈರ್ಯದ ಮೇಲೆ ಈ ರೀತಿಯಾದಂಥ ಭಂಡತನವನ್ನು ಪ್ರದರ್ಶಿಸ್ತಾ ಇದ್ದಾರೆ ಮಮತಾ ಬೇಗಂ ಅವರು? ಭಾಳ ಮುಖ್ಯವಾದಂಥ ವಿಚಾರ ಇದು. ಯಾಕೆ ಅಂದರೆ ಈಗಾಗಲೇ ಆಡಳಿತ ವಿರೋಧಿಯಲ್ಲಿದೆ. 2021ಕ್ಕೆ ಬಂದಂಥ ಇವರ ಸರ್ಕಾರ ಏನಿದೆ, TMC ಸರ್ಕಾರ, ಅಲ್ಲಿ ಹಗರಣದ ಮೇಲೆ ಹಗರಣ, ಹಗರಣದ ಮೇಲೆ ಹಗರಣಗಳಾಗಿದ್ದಾವೆ. ಒಂದಲ್ಲ ಎರಡಲ್ಲ ಹಲವಾರು ಜನ ಸಚಿವರನ್ನು ಈಗಾಗಲೇ ಬಂಧಿಸಿ ಆಗಿದೆ. ಬಂಧಿಸಿ ಆದಮೇಲೆ ಅವ್ರ ಮನೆಯಲ್ಲಿ ಕೋಟಿ ಕೋಟಿಗಟ್ಟಲೆ ದುಡ್ಡು ಸಿಕ್ಕಿದೆ. ಅಲ್ಲಿಯ ಪ್ರತಿಯೊಬ್ಬ ಜನರಿಗೂ ಗೊತ್ತಿದೆ ಈಗ ಭ್ರಷ್ಟಾತಿ ಭ್ರಷ್ಟ ಸರ್ಕಾರ ಇದೆ ಅಂತ. ಈ ಸರ್ಕಾರ 2026ರ ಚುನಾವಣೆಯವರೆಗೂ ಇರಬೇಕು. ಜೊತೆಗೆ 2024ಕ್ಕೆ ಕೇಂದ್ರ ಸರ್ಕಾರದ ಲೋಕಸಭಾ ಚುನಾವಣೆ ಇದೆ. ಈ ಚುನಾವಣೆಯ ಹಿನ್ನೆಲೆಯಲ್ಲಿ ಏನಾದರೂ ಕೇಂದ್ರ ನನ್ನ ಮೇಲೆ ಕ್ರಮ ಕೈಗೊಂಡ್ರೆ ನನಗೆ ಸಿಂಪಥಿ ದೊರಕತ್ತೆ, ಅನುಕಂಪ ಅಲೆ ಬರುತ್ತೆ. ನಿಮ್ಗೆ ನೆನಪಿರಬೇಕು, 2021ರ ಚುನಾವಣೆಯ ಸಂದರ್ಭದಲ್ಲಿ ಈ ಮಮತಾ ಬೇಗಂ ರ್ಯಾಲಿಯಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಸ್ವಲ್ಪ ಚೂರು ಕಾಲಿಗೆ ತಾಕತ್ತೆ ಕೆಳಗೆ ಇಳಿಯುವಾಗ. ಅದನ್ನೇ ದೊಡ್ಡದಾಗಿ ಬ್ಯಾಂಡೇಜನ್ನು ಕಟ್ಕೊಂಡು ವೀಲ್ ಚೇರಲ್ಲಿ ಬಂದು ಸ್ಟೇಜ್ ಮೇಲೆ ನಿಂತು ಭಾಷಣ ಮಾಡ್ತಾರೆ. ಆ ಅನುಕಂಪದಲ್ಲಿ ಯಾವ ರೀತಿ ಕೆಲಸ ಮಾಡ್ತದೆ ಅಂದರೆ, ಅವರು ಒಂದು 16 ಕ್ಷೇತ್ರಗಳಲ್ಲಿ ಈಕೆ ಗೆಲುವನ್ನು ಪಡೀಲಿಕ್ಕೆ ಅದು ಒಂದೇ ಒಂದು ಗಾಯದ ಒಂದು ಸನ್ನಿವೇಶ ಅವರಿಗೆ ಸಹಾಯ ಮಾಡುತ್ತೆ. ಹಾಗೆ ಈಗ ಮತ್ತೆ ಇವರು ಏನಾದರೂ ಆರ್ಟಿಕಲ್ 356 ತಂದು ಇವರನ್ನು ರಾಷ್ಟ್ರಪತಿ ಆಡಳಿತ ಹೇರಿದ್ದೇ ಆದರೆ ಅದನ್ನಿಟ್ಕೊಂಡು 2024ರ ಚುನಾವಣೆಯಲ್ಲಿ ಗೆಲುವನ್ನು ಸಾಧಿಸುವುದು. ತದನಂತರ ಇದಕ್ಕಿನ್ನೊಂದು ಸಂವಿಧಾನಾತ್ಮಕ ಅಡ್ಡಿ ಏನು, ಒಂದ್ಸಲ ನೀವು ರಾಷ್ಟ್ರಪತಿ ಆಡಳಿತ ಹೇರಬೇಕಾದ್ರೆ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಅದು ಪಾಸ್ ಆಗಬೇಕು. ಲೋಕಸಭೆಯಲ್ಲಿ ಏನೋ ಭಾರತೀಯ ಜನತಾ ಪಕ್ಷ ಪಾಸ್ ಮಾಡಿಸ್ಬಿಡುತ್ತೆ, ರಾಜ್ಯಸಭೆಗೆ ಹೋದಾಗ ಇದು ಮತ್ತೆ ಜಟಿಲವಾಗಿ ಕೂತ್ಕೊಳ್ಳುವಂಥದ್ದು. ಏಕೆಂದರೆ ಭಾರತೀಯ ಜನತಾ ಪಕ್ಷಕ್ಕೆ ಬೇಕಾಗುವಷ್ಟು ಸೀಟುಗಳಲ್ಲಿಲ್ಲ. ಅವರು ಇರುವಂಥ ಮಿತ್ರ ಪಕ್ಷಗಳ್ಯಾವಿದ್ದಾವೆ, BJD ಇದೆ, ಒರಿಸ್ಸಾದ BJD ಇದೆ, ಅದು ಬಿಟ್ಟರೆ BRS, TRS ಇದೆ ತೆಲಂಗಾಣದ್ದು. ಇವರು ಒಪ್ಪಿಗೆ ಕೊಡ್ತಾರಾ? ಒಪ್ಪಿಗೆ ಕೊಡಲಿಲ್ಲ ಅಂದರೆ ಈ ಮತ್ತೆ ಇದು ಬಿದ್ದು ಹೋಗ್ಬಿಡುತ್ತೆ, ರಾಷ್ಟ್ರಪತಿ ಆಡಳಿತ ಹೇರಿದ್ದನ್ನೇ ವಾಪಸ್ ತಗೊಳ್ಬೇಕಾಗತ್ತೆ. ಇಂಥ ಒಂದು ಸಂದಿಗ್ಧದಲ್ಲಿ ಕೇಂದ್ರ ಸರ್ಕಾರ ಸಿಲುಕಿ ಹಾಕಿಕೊಂಡಿದೆ. ಮಾಡಬಹುದಾದ ಒಂದೇ ಕೆಲಸ ಏನು ಅಂದರೆ ಅನುಚ್ಛೇದ 355ರ ಪ್ರಕಾರ ಕೇಂದ್ರ ತನಿಖಾ ದಳವನ್ನು ಅಲ್ಲಿ ಕಳಿಸಿ ನಡೆದಿರುವಂಥ ಘಟನೆಯ ಬಗ್ಗೆ ಮಾಹಿತಿಯನ್ನು ಸಂಗ್ರಹ ಮಾಡಬಹುದು. ಹಾಗೆ ಬಂದಂಥ ಸಿಬ್ಬಂದಿ ವರ್ಗದವರ ಮೇಲೆ ಮತ್ತೆ ಆಕ್ರಮಣ ನಡೆಯುವುದಿಲ್ಲ ಅನ್ನುವಂಥದ್ದು ಯಾವ ಗ್ಯಾರಂಟಿ? ಈಗಾಗಲೇ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವ್ರಿಗೆ ಶುಕ್ರವಾರ ದಿವಸ ದಾಳಿ ಮಾಡಿದ್ದಾರೆ, ಹಲ್ಲೆಗೊಳಗಾಗಿದ್ದಾರೆ. ಶನಿವಾರ ದಿವಸ ದಾಳಿ ಮಾಡಿದಾಗ ಲಾಠಿ ಚಾರ್ಜ್ ಆಗಿದೆ. ನಿರಂತರವಾಗಿ ಈ ರೀತಿ ಕೆಲಸ ನಡೀತಾ ಇದೆ. ಈ ಹಿಂದೆ 2021ರಲ್ಲಿ CBI ಅಧಿಕಾರಿಗೆ ಇದೇ ಮುಖ್ಯಮಂತ್ರಿ ಆಗಿರುವಂಥ ಮಮತಾ ಬೇಗಂ ಮುತ್ತಿಗೆ ಹಾಕಿದ್ರು, ಅವ್ರ ಮೇಲೆ FIR ಹಾಕಿದ್ರು. ಯಾರ ಮೇಲೆ? CBI ಅಧಿಕಾರಿಗಳ ಮೇಲೆ FIR ಹಾಕಿ ಅರೆಸ್ಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದರು. ಕೋರ್ಟ್ ಮಧ್ಯಪ್ರವೇಶ ಮಾಡದೆ ಹೋಗಿದ್ರೆ CBI ಅಧಿಕಾರಿಗಳೆಲ್ಲ ಜೈಲಿನಲ್ಲಿ ಇರಬೇಕಾಗಿತ್ತು. ಇವತ್ತು ಅಲ್ಲಿ ಹೈಕೋರ್ಟ್ನ ಜಸ್ಟಿಸ್ ಆಗಿರುವಂಥ ಅಭಿಜಿತ್ ಗಂಗೋಪಾಧ್ಯಾಯ ಅವರು ಈ ಘಟನೆಯನ್ನು ಖಂಡಿಸಿದ್ದಾರೆ. ಖಂಡಿಸಿ ಆಸ್ಪತ್ರೆಗೆ ಹೋಗಿ ಯಾವ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ಸಹಾಯಕ ನಿರ್ದೇಶಕರಿದಾರಲ್ಲ ಗಾಯಾಳುವಾಗಿರುವ ಅವ್ರನ್ನ ಹೋಗಿ ಮಾತಾಡ್ಸ್ಕೊಂಡ್ಬಂದಿದ್ದಾರೆ. ನನಗೆ ಈಗ ಭಾಳ ದೊಡ್ಡದಾದಂಥ ಆಲೋಚನೆ ಆಗಿರೋದೇನೆಂದರೆ, ನಿಜವಾಗ್ಲೂ ಜಿಜ್ಞಾಸೆ ಉಂಟಾಗಿರೋದೇನೆಂದರೆ, ಸುಪ್ರೀಂ ಕೋರ್ಟ್ ಏನು ಮಾಡ್ತಾ ಇದ್ರಿ? ಯಾವ್ಯಾವುದೋ ವಿಚಾರಕ್ಕೆ ಸುವಮೋಟೋ ಕೇಸ್ಗಳು, ಸುವಮೋಟೋ ಕೇಸ್ ಅಂತ ಇದೆ, ಜಗತ್ತಿನಾದ್ಯಂತ ಸುದ್ದಿ ಆಗಿರೋದು, ರಾಷ್ಟ್ರೀಯ ವಾಹಿನಿಯಲ್ಲಿ ಇಷ್ಟೆಲ್ಲ ಪ್ರಚಾರ ಆಗ್ತಾ ಇದೆ. ಇವರು ಗ್ಲಾಸ್ ಹೊಡೆದದ್ದು, ಆಮೇಲೆ ಕಾರುಗಳನ್ನು ಜಖಂ ಮಾಡಿದ್ದು, ಅಧಿಕಾರಿಗಳ ಮೇಲೆ ಕಲ್ಲು ತೂರಾಟ ಮಾಡಿದ್ದು, ಎಲ್ಲ ವಿಡಿಯೋಗಳು ಎಲ್ಲ ಕಡೆ ಬರ್ತಾ ಇದ್ದಾವೆ. ಏನು ನಮ್ಮ ಸುಪ್ರೀಂ ಕೋರ್ಟ್ನ ಜಸ್ಟಿಸ್ಗಳೇನಾದರೂ ಕಣ್ಣು ಮುಚ್ಕೊಂಡು ಕೂತಿದ್ದಾರಾ? ಅಥವಾ ಅವ್ರಿಗೆ ಇದು ಯಾವುದೂ ಕಾಣಿಸೋದೇ ಇಲ್ವಾ? ಅವರು ಈಗ ಸುವಮೋಟೋ ಕೇಸ್ ಹಾಕಿ ಇವ್ರ ಮೇಲೆ ಕ್ರಮ ಕೈಗೊಳ್ಳಬಹುದಲ್ಲ, ಯಾಕೆ ಕೊಡೋದಿಲ್ಲ? ಅವರು ಸರ್ಕಾರಕ್ಕೆ ನಿರ್ದೇಶನ ಕೊಡ್ಬೋದಲ್ಲ, ಇಲ್ಲಿ ರಾಷ್ಟ್ರಪತಿ ಆಡಳಿತ ಹೇರಿ ಅಂತ, ಯಾಕೆ ಹೇರೋದಿಲ್ಲ? ನಿಜವಾಗ್ಲೂ ಇದು ಯೋಚನೆ ಮಾಡಬೇಕಾದಂಥ ವಿಚಾರ ಅಲ್ವಾ? ಮಮತಾ ಬೇಗಂ ಏನೋ ಇವತ್ತು ಅನುಕಂಪದ ಅಲೆಗೋಸ್ಕರ ಇವತ್ತು ಸುಮ್ಮನೆ ಕೂತ್ಕೊಂಡು ಏನು ಮಾಡ್ತಾರೆ ಮಾಡಲಿ ಅಂತ ಕಾಯ್ತಾ ಇರ್ಬೋದು. ಖಂಡಿತವಾಗಿಯೂ ನಾವು ರಾಷ್ಟ್ರಪತಿ ಆಡಳಿತ ಹೇರೋದಿಲ್ಲ. ಹೇರಿದರೆ ರಾಜಕೀಯವಾಗಿ ಅದಕ್ಕೆ ಭಾರತೀಯ ಜನತಾ ಪಕ್ಷಕ್ಕೆ 2024ರ ಲೋಕಸಭಾ ಚುನಾವಣೆಯಲ್ಲೂ ನಷ್ಟ ಆಗತ್ತೆ, ಮುಂದೆ ಬರೋ ವಿಧಾನಸಭಾ ಚುನಾವಣೆಯಲ್ಲೂ ನಷ್ಟ ಆಗತ್ತೆ ಅಂತ ಮಮತಾ ಬ್ಯಾನರ್ಜಿ ಸ್ಪಷ್ಟವಾಗಿ ಗೊತ್ತಿದೆ. ಏನು ಮಾಡಬೇಕು ತಿಳಿಯಲಾರದ ಸ್ಥಿತಿಯಲ್ಲಿ ಕೇಂದ್ರ ಸರ್ಕಾರ ಇದೆ. ರಾಜಕೀಯವಾಗಿ ಮುಂದೆ ಬರುವುದನ್ನು ನೋಡ್ಕೋಬೇಕಾ ಅಥವಾ ಈಗಾಗಿರುವುದಕ್ಕೆ ಕಠೋರವಾದ ತೀರ್ಮಾನ ಕೈಗೊಳ್ಳಬೇಕಾ? ಏನು ಮಾಡುತ್ತೆ ಕೇಂದ್ರ ಸರ್ಕಾರ ಕಾದ್ ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.